ಅವನ ಮತ್ತು ಅವಳ ನಡುವಿನ ಸಂಬಂಧವು ಒಂದು ಸಾಮಾನ್ಯ ದಿನದಲ್ಲಿ ಪ್ರಾರಂಭವಾಯಿತು, ಆದರೆ ಆ ಕ್ಷಣವೆಲ್ಲವೂ ಬದಲಾಗಿಬಿಟ್ಟಿತು. ಆಕೆಯ ಬ್ಲೌಸ್ ತೆರೆದು ಹೋಗಿದಾಗ ಅವನ ಕಣ್ಣು ತಿರುಗಲಿಲ್ಲ, ಮನಸ್ಸು ತಾನಾಗಿಯೇ ನಿಂತಿತು. ಆ ಸೌಂದರ್ಯಮಯ ದೃಶ್ಯದಲ್ಲಿ ಅವನು ಸಂಪೂರ್ಣವಾಗಿ ಮುಳುಗಿ ಹೋಯಿತು. ಅವಳ ಸ್ಪರ್ಶ, ಮೃದುವಾದ ನಗು ಮತ್ತು ನಿಶ್ಶಬ್ದ ಸಂವೇದನೆಗಳು ಅವನ ಹೃದಯದಲ್ಲಿ ಹೊಸ ಗೆಲುವಿನಂತೆ ಉಂಟಾಗಿದವು. ಆರಂಭದಲ್ಲಿ ಇಬ್ಬರೂ ಮೌನದಲ್ಲಿ ತಮ್ಮ ಹೃದಯಗಳ ಮಾತುಗಳನ್ನು ಮಾತನಾಡಿದರು. ಆ ಕ್ಷಣಗಳೇ ಪ್ರೀತಿಯ ನವೀನತೆಯನ್ನು ಹತ್ತಿರಕ್ಕೆ ತಂದುಕೊಟ್ಟವು. ಅವನು ಅವಳ ಬ್ಲೌಸ್ನ ಸಡಿಲ ಬಾಗುಗಳನ್ನು ನೋಡುತ್ತಾ ತನ್ನೊಳಗಿನ ಬಯಕೆಯನ್ನು ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ತನ್ನ ಕೈ ಅವನ ಕೈಯಲ್ಲಿ ಹತ್ತಿರ ಹಿಡಿದು ಮೃದು ನುಡಿಯಿಂದ ಅವನ ಹೃದಯವನ್ನು ಕಳಪೆ ಮಾಡಿತು. ಅವರ ನಡುವೆ ಉಂಟಾದ ಆ ಆಕರ್ಷಣೆ ದಿನದಿಂದ ದಿನಕ್ಕೆ ಗಾಢವಾಗುತ್ತಿದೆ. ಸಂಶಯ, ಭಯಗಳ ನಡುವೆಯೂ ಅವರು ತಮ್ಮ ಪ್ರೇಮದ ದಾರಿಯನ್ನು ಮುಂದುವರಿಸಲು ಬದ್ಧರಾಗಿದ್ದರು. ತೀವ್ರ ಪ್ರೀತಿ, ಅಡಗಿದ ಬಯಕೆಗಳು ಮತ್ತು ಹೃದಯಗಳ ಮಧ್ಯೆ ಹುಟ್ಟಿದ ನಂಬಿಕೆಗಳೆಲ್ಲ ಈ ಸಂಬಂಧವನ್ನು ವಿಶೇಷವಾಗಿ ನಿಂತುಹಿಡಿದವು. ಅಂತಿಮವಾಗಿ ಅವರು ತಮ್ಮ ಬದುಕಿನ ಎಲ್ಲ ಸವಾಲುಗಳನ್ನು ಬದಿಗೊಟ್ಟು ಪ್ರೇಮದ ಹೊಸ ಬೆಳಕಿನಲ್ಲಿ ಸಾಗಲು ನಿರ್ಧರಿಸಿದರು. ಆ ಬ್ಲೌಸ್ ತೆರೆದು ಹೋದ ಆ ಕ್ಷಣವೇ ಅವರ ಜೀವನದಲ್ಲಿ ಪ್ರೇಮದ ನವಪಥವನ್ನು ಪ್ರಾರಂಭಿಸಿತು. ಒಂದು ಆನಂದದ, ಸಂವೇದನಾಶೀಲತೆಯ ಮತ್ತು ಆತ್ಮೀಯತೆಯ ದಾರಿಯ ಪ್ರಾರಂಭ. ಅವನ ಹೃದಯದ ಎಲ್ಲಾ ಬಾಗಿಲುಗಳು ಆ ದಿನದಿಂದ ಮುಗುಳ್ನಗೆ ಹಿಡಿದಂತೆ ತೆರೆದವು. ಆಕೆಯ ಬ್ಲೌಸ್ ತೆರೆದು ಹೋಗಿದಾಗ ಕಣ್ಣು ತಿರುಗಲಿಲ್ಲ ಅವನ. ಮನಸ್ಸು ತಾನಾಗಿಯೇ ನಿಂತಿತು. ಅವನು ನಿಸ್ಸಂಗನಾದ ಕ್ಷಣಗಳು ಹೀಗಿರಲಿಲ್ಲ ಎಂದಂತೆ. ನಮ್ರ, ಸರಳವಾದ ಆಕೆ ಅವನ ಮುಂದೆ ನಿಂತಿದ್ದಾಳೆ. ಅದರ ಸೌಂದರ್ಯ ನಿಶ್ಶಬ್ದ ಮೌನದಲ್ಲಿ ಪ್ರತಿಫಲಿಸುತ್ತಿತ್ತು. ಅವಳ ಕೈ ತಾನೇ ತನ್ನ ಕೈಯಲ್ಲಿ ಸಿಕ್ಕಿ ಹಾಯಿತು. ಒಂದು ತಂಪು ಸ್ಪರ್ಶ, ಹೃದಯದ ನೇರವಾದ ನಾದವಾಗಿ. ಮುತ್ತು ಹಾಸಿಗೆಯ ಮೇಲೆ ಹಾಯ್ದಿದ್ದಂತೆ ಅವನ ಮನಸ್ಸು ಆಗಲೇ ನೆನಪಿನ ಬೀಜಗಳು ಹಿತ್ತಲಕ್ಕೆ ಹರಡುತ್ತಿದ್ದವು. ಪ್ರತಿ ಕ್ಷಣವೂ ಅವಳ ಸುತ್ತ ಸುತ್ತಿಕೊಂಡು ನಾದವಾಗಿ ಬಡಿತ ನೀಡುತ್ತಿದ್ದವು. ಅವನು ಅವಳ ಮುಖದ ಪ್ರತಿ ಅಂಶ ಗಮನಿಸಿದ್ದ. ನಗು, ಕಣ್ಣು, ಮುಖಮುಂಬರುವ ಸೌಮ್ಯತೆ. ಅವಳ ಬ್ಲೌಸ್ನ ಹದದಲ್ಲಿ ಸಿಕ್ಕಿದ ಆ ಕ್ಷಣವೇ ಅವನು ನಿಂತಿದ್ದ ಸಮಯ ನಿಂತಿತ್ತು. ಕಣ್ಣು ತಿರುಗಲಿಲ್ಲ, ಹೃದಯವೇ ಆ ತಾಳಮೇಳದಲ್ಲಿ ಸಡಿಲವಾಯಿತು. ಅವನ ನೆನೆಯುವ ಪ್ರೀತಿ ಆ ಕ್ಷಣವೇ ಹೆಜ್ಜೆ ಹಾಕಿತು. ಅವಳ ಬ್ಲೌಸ್ ತೆರೆದು ಹೋಗುವುದು ಅವರ ನಡುವಿನ ದಾರಿ ಆಗಿತ್ತು. ಆ ದಾರಿ ಮೂಲಕ ಅವರು ನಾನಿ ಎಂಬ ನಿಜವಾದ ಸಂಬಂಧವನ್ನು ಅರಿಯಲಾರಂಭಿಸಿದ್ದರು. ಅವಳ ಕೈ ಹತ್ತಿರ ತಂದು ಅವನು ಹಾಳು ನಡತೆಯಿಂದ ಅದನ್ನು ಹಿಡಿದನು. ನಿನ್ನ ಅವನು ಆ ಕ್ಷಣದಿಂದ ತುಂಬಿ ಬಂದ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಯತ್ನಿಸುತ್ತಿದ್ದ. ಕಣ್ಣು ಮುಚ್ಚಿ ಆ ಕ್ಷಣದ ನಡತೆಯನ್ನು ಮರುಳುತ್ತಾ ತನ್ನ ಕೈಗಳ ಸ್ಪರ್ಶವನ್ನು ಮತ್ತೆ ಮತ್ತು ಭಾವಿಸುತ್ತಿದ್ದ. ಅವಳ ಬ್ಲೌಸ್ನ ಸಡಿಲವಾಗಿ ಬಿದ್ದ ಬಾಗು, ಅವಳ ತಲೆಚುಂಡಿಗೆ ತಲುಪಿದ ಚಂದನದ ತಂಪು ತಂಪು ಸ್ಪರ್ಶ, ಅವನು ಮರೆತಿರಲಾರದ ನವೀನ ಅನುಭವಗಳು. ಆಕೆ ಅವನ ಮುಂದೆ ನಿಂತು ನಗುವಿನ ಒಂದೊಂದು ಮೂಸು ಹೃದಯದಲ್ಲಿ ಚಪ್ಪಾಳೆಯನ್ನು ಹೊಡೆದಂತೆ. ಅವಳು ನಿಂತಿದ್ದ ಹಾಸಿಗೆ ಬಳಿ ಬಂದು ಕುಳಿತುಕೊಳ್ಳುತ್ತಾ ಅವನ ಕೈ ಹಿಡಿದು ಮೃದುವಾಗಿ ನುಡಿ ಹಿಡಿದಳು.
ನಿನ್ನ ಕೈ ಬಿಡಲು ಮನಸ್ಸಾಗುತ್ತಿಲ್ಲ ಎಂದಳು ಅವಳ ಸ್ವರದಲ್ಲಿ ಸೌಮ್ಯತೆ. ಅವನ ಹೃದಯವು ಆ ಕ್ಷಣದೊಂದಿಗೆ ಇನ್ನಷ್ಟು ಬಿಗಿಯಾಗುತ್ತಾ ಹೋಯಿತು. ಅವನು ನಿಶ್ಚಿತವಾಗಿ ತನ್ನ ಹೃದಯದ ಮಾತು ಹೇಳಲು ಸಿದ್ಧನಾಗಿದ್ದ, ಆದರೆ ಅವನ ನಡು ನಡುಗೆ ಆತಂಕವನ್ನು ಮಿತಿಮೀರಿಸುತ್ತಿತ್ತು. ನಾನು ನಿನ್ನ ಹೃದಯದ ಕನಸುಗಳನ್ನೇ ಕಾಣುತ್ತಿದ್ದೇನೆ ಎಂದು ಅವನು ಸಣ್ಣ ಸೌಮ್ಯ ನಗುವಿನೊಂದಿಗೆ ಪ್ರಾರಂಭಿಸಿದನು. ಅವಳ ಕಣ್ಣುಗಳಲ್ಲಿ ಚೆಂದದ ಸಮುದ್ರವು ತೇಜೋಮಯವಾಗಿ ಹರಿದು ಹೋಯಿತು. ಆ ಸಂಭಾಷಣೆಗಳು ಆ ರಾತ್ರಿ ಹೊಸ ದಾರಿಗಳನ್ನು ತೆರೆಯಲು ಕಾರಣವಾಯಿತು. ಇಬ್ಬರೂ ಹೃದಯಗಳಿಂದ ಹೃದಯಕ್ಕೆ ಮಾತಾಡಿದಂತಾಯಿತು. ನೆನಪುಗಳು, ಕನಸುಗಳು, ಭಾವನೆಗಳು ಬೆಳೆದವು. ಒಬ್ಬರ ಮೇಲೆ ಇನ್ನೊಬ್ಬರ ಆಕರ್ಷಣೆ ಹೆಚ್ಚಿತು. ಆ ದಾರಿಯಲ್ಲಿ ಅವರ ನಡುವಿನ ಭಾವನಾಡಿಗಳು, ಮೌನದ ನಾದಗಳು ತುಂಬಿಹೋಗಿದವು. ತಬ್ಬು, ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ನಗು, ಸುತ್ತುತ್ತ ಹೃದಯಗಳೇ ಪಾಳುಗಳನ್ನು ಹೊಡೆದವು. ಆ ರಾತ್ರಿ ಹಾಸಿಗೆಯ ಬದಿಯಲ್ಲಿ ಇಬ್ಬರೂ ಒಬ್ಬರ ಕೈ ಹಿಡಿದು ಮೌನವಾಗಿ ನೆನಪಿನ ನೆನಪುಗಳಲ್ಲಿ ಮುಳುಗಿದರು. ಅವಳ ಬ್ಲೌಸ್ನ ಸಡಿಲ ಬಾಗುಗಳು ಅವನ ನಡತೆಗಳನ್ನೆಲ್ಲ ಮೆಲುಕು ಹಾಕಿದವು. ನಿನ್ನಿಗೆ ನಾನು ಎಷ್ಟೋ ಹತ್ತಿರವಾಗಿದ್ದೇನೆ, ಅವನು ಮೌನದೊಳಗೆ ನುಡಿದಂತೆ. ಆ ಸಮಯದಲ್ಲಿ ಭಾವನೆಗಳ ಆಳದಲ್ಲಿ ಮುಳುಗಿ ಕಣ್ಣಿನಲ್ಲಿ ಕನಸಿನ ನೋಟಗಳು ತೇಲಾಡುತ್ತಿದ್ದವು. ಅವಳ ಬ್ಲೌಸ್ ಸಡಿಲವಾಗಿ ಹಾಯ್ದು ಹೋಗಿದ್ದಾಗ ಪ್ರಾರಂಭವಾದ ಆ ಕ್ಷಣಗಳು ಇದೀಗ ಹೃದಯದ ತಾಳಮೇಳದಲ್ಲಿ ಗಂಭೀರ ಘಟ್ಟವನ್ನು ತಲುಪಿದವು. ಮನಸ್ಸಿನೊಳಗಿನ ಒತ್ತಡಗಳು ಹಾಗೆ ನಿಂತಿರಲಿಲ್ಲ, ಬದಲಾಗಿ ಆ ಭಾವನೆಗಳು ಹೊತ್ತಳಿದ ಹೂವಿನಂತೆ ಅರಳುತ್ತಿದ್ದವು. ಅವನ ಕಣ್ಣುಗಳು ಅವಳ ಮುಖದ ಪ್ರತಿಯೊಂದು ಭಾವನೆಯನ್ನು ಅರ್ಥಮಾಡಿಕೊಳ್ಳಲು ಯತ್ನಿಸುತ್ತಿದ್ದವು. ನಗುವಿನಲ್ಲಿರುವ ಸೌಮ್ಯತೆ, ಕಣ್ಣಿನ ತೇವದಲ್ಲಿ ಮಿದುಳಿಗೆ ಸಿಕ್ಕುವ ಪ್ರೀತಿ, ಅವನು ಹೃದಯದ ಆಳದಿಂದ ಕಾಣುತ್ತಿದ್ದ ಪ್ರತಿಕ್ಷಣವೂ ಹೊಸದೊಂದು ಜಗತ್ತನ್ನು ತೆರೆದಂತಿತ್ತು. ಅವಳು ಹಾಯ್ದು ಬಿದ್ದ ಬ್ಲೌಸ್ನ ಬಾಗಿನಷ್ಟು ಆ ಮೌನತೆಯ ಹೃದಯ ಸ್ಪಂದನವೇ ಅವನನ್ನು ಮುಟ್ಟಿತು. ಹಾಸಿಗೆಯ ಹತ್ತಿರ ಕುಳಿತುಕೊಂಡು ಅವಳ ಕೈ ತನ್ನದಾಗಿ ಹಿಡಿದು ಅವನು ನಿಶ್ಚಿತವಾಗಿ ಮಾತಾಡಲಾರಂಭಿಸಿದನು. ನೀನು. ಅವಳ ಕಣ್ಣುಗಳಲ್ಲಿ ಸಂವೇದನದ ಗರ್ಭದ ಸಮುದ್ರ ಹರಿದು ಬಂದಿತು. ನನಗೂ ನೀನು ಹಾಗೆ ಬೇಕು ಎಂದು ಅವಳು ತಟ್ಟಿದ ಧೈರ್ಯದಲ್ಲಿ ಹೃದಯದ ಮೌನವನ್ನು ಮುರಿದಳು. ನಮ್ಮ ನಡುವಿನ ಈ ಸಂಬಂಧ ನಿಜವಾಗಿರಲಿ, ಆದರೆ ಭೂತಕಾಲದ ಚಿತ್ತಬಾಧೆಗಳನ್ನು ಬಿಟ್ಟು ಮುಂದಕ್ಕೆ ಸಾಗೋಣ. ಅವನು ನಿಧಾನವಾಗಿ ಅವಳ ತಲೆಯನ್ನು ತನ್ನ ಬಾಹುಗಳಲ್ಲಿಟ್ಟು ನಿನಾದಿಸುತ್ತಿದ್ದ. ಬಾಹುಗಳ ತಂಪು ಮತ್ತು ಪ್ರೀತಿ ಭರಿತ ಸ್ಪರ್ಶವೇ ಈ ಕ್ಷಣದ ನಿಜವಾದ ನಾದವಾಯಿತು. ಆದರೆ ಮನಸ್ಸಿನೊಳಗಿನ ಸಂಶಯಗಳ ಗರಡೆಯಲ್ಲಿ ಅವನು ನಿಂತುಕೊಂಡಿದ್ದ. ನಮ್ಮ ಪ್ರೀತಿ ಎಷ್ಟು ಸುಂದರವಾದರೂ ಈ ಬಗೆಗಿನ ಸಂಬಂಧ ನಮ್ಮ ಸಮಾಜಕ್ಕೆ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಆದರೆ ನಿನ್ನ ಜೊತೆಗೆ ಇದ್ದಾಗ ನನಗೆ ಎಲ್ಲದರಿಗಿಂತ ಹೆಚ್ಚು ಶಕ್ತಿ ಸಿಕ್ಕುತ್ತದೆ. ಅವಳು ತಮಾಷೆಯಿಂದ ನಗುತ್ತಾ, ಸಮಾಜವೇನು ಹೇಳಲಿ, ನಮ್ಮ ಹೃದಯವೇ ನಿಜವಾದ ದಾರಿ ತೋರಿಸಬೇಕು. ನಿನ್ನೊಡನೆ ಈ ಪ್ರೇಮ ದಾರಿಯಲ್ಲಿ ನಡೆಯಲು ನಾನು ಸಿದ್ಧ.
ಆ ಸಂಭಾಷಣೆಯ ನಡುವೆ ದೀಪದ ಬೆಳಕು ಎರಡು ಮನಸ್ಸುಗಳ ನಡುವಿನ ದೂರವನ್ನು ಹತ್ತಿರ ಮಾಡಿತು. ಹೃದಯದ ಅಂತರಂಗದಲ್ಲಿ ಬಯಕೆ ಮತ್ತು ಭಯಗಳ ಮಿಶ್ರಣ ನಡೆಯುತ್ತಿತ್ತು. ಅವನು ತನ್ನ ಕೈ ಇಳಿಸಿ ಅವಳ ತೋಳಿನ ಮೇಲೊಂದು ಮೃದುವಾದ ಸ್ಪರ್ಶ ನೀಡಿದನು. ನೀನು ನನ್ನ ಕೈ ಹಿಡಿದಿರುವಾಗಲೇ ನನಗೆ ನಿಜವಾದ ಜೀವನ ಸಿಕ್ಕಿತು. ಆ ರಾತ್ರಿ ನಿಶ್ಶಬ್ದವಾಗಿದ್ದ ಹಾಸಿಗೆ ಮೇಲೆ ಇಬ್ಬರೂ ತನ್ನ ತನ್ನ ಪ್ರೇಮದ ನವೀನತೆಯಲ್ಲಿ ಮುಳುಗಿದರು. ಅವರು ಒಂದು ಹೊಸ ಜೀವನದ ಕನಸುಗಳನ್ನು ಬಿಚ್ಚಿಕೊಂಡರು. ಸಾಮಾಜಿಕ ನಿಯಮಗಳು, ಮುನಿಸಿಕೊಂಡಿರುವ ಭಯಗಳು ಎಲ್ಲವನ್ನೂ ಮೀರಿಸಿ ಕೇವಲ ಇಬ್ಬರ ಹೃದಯದ ಮಾತೆ ಆ ಕಾಲದ ನಿಜವಾಯಿತು. ಆ ರಾತ್ರಿ ಹಾಸಿಗೆಯ ಮೇಲೆ ಹರಿದ ಮೌನ ಎರಡು ಹೃದಯಗಳನ್ನು ಸಮರ್ಪಿಸಿಕೊಂಡ ಸಂವೇದನೆಯ ಪ್ರಣಯಕವನವಾಯಿತು. ಕಪ್ಪು ಆಕಾಶದ ಕೆಳಗೆ ನಕ್ಷತ್ರಗಳಂತೆ ಅವರ ಕನಸುಗಳು ಹೊಳಪಿದವು, ಸಪ್ತಸ್ವರಗಳಂತೆ ಮಧುರವಾಗಿ ಹರಿದು ಹೋದವು. ಅವನ ಕೈ ತನ್ನೊಳಗಿಂದ ಬಿಟ್ಟಾಗ ಅವಳ ನಿಗವಿಗೆ ಹೃದಯದ ಆಳದ ಮಿಡತೆ ಸಿಕ್ಕಿತು. ನಿನ್ನ ಸ್ಪರ್ಶವೇ ನನ್ನ ಬದುಕಿನ ನಿಶ್ಚಿತತೆ ಎಂದನು ಅವನು. ಆ ನಿಜವಾದ ಮಾತು ಅವಳನ್ನು ಹೆಮ್ಮೆಯೊಂದಿಗೆ ಕುದಿಸಿದ ಹೃದಯದ ನೋಟವಾಗಿತ್ತು. ಮಗುವಿನ ಸೌಮ್ಯತೆ, ಪ್ರೇಮದ ಮಧುರ ನುಡಿಗಳು ಇಬ್ಬರ ನಡುವೆ ನಿಶ್ಶಬ್ದದಲ್ಲಿ ಹರಿದ ಪ್ರೀತಿ ನದಿಯಂತೆ ಹರಿದವು. ಅವರ ಕೈಗಳು ಮತ್ತೆ ಮತ್ತೆ ಒಟ್ಟಾಗಿ ಬಂದು ಪ್ರೀತಿ ಮತ್ತು ಭರವಸೆಯ ಸಂಕೇತಗಳಾಗಿ ನಿಂತವು. ನಂತರದ ದಿನಗಳು ಹೊಸ ತಾಳಮೇಳದಲ್ಲಿ ನಿಂತವು. ಸುತ್ತಲೂ ಇರುವ ನೋಟಗಳು ಸಮಯದೊಡನೆ ಬದಲಾದವು, ಆದರೆ ಅವರ ಹೃದಯಗಳ ಮಧ್ಯೆ ಸೃಷ್ಟಿಯಾದ ನಂಟು ಮತ್ತಷ್ಟು ಗಾಢವಾಗಿದೆ. ಅವನ ಕಣ್ಣುಗಳಲ್ಲಿ ಅವಳ ನಗು ಸದಾ ಪ್ರತಿಬಿಂಬಿತವಾಗಿದೆ. ಅವಳ ಮೌನದಲ್ಲಿ ಅವನು ತನ್ನ ಜೀವನದ ಸಾರ್ಥಕತೆಯನ್ನು ಕಂಡನು. ನಮ್ಮ ನಡುವೆ ಏನು ಎಷ್ಟು ಕಷ್ಟವೂ ಇದ್ದರೂ ನಾವು ಈ ಪ್ರೀತಿ ದಾರಿಯನ್ನು ಕೈ ಹಿಡಿದು ಸಾಗೋಣ ಎಂದು ಅವನು ಭರವಸೆ ನೀಡಿದ. ಅವಳು ಕೂಡ ಒಪ್ಪಿಕೊಂಡು ಈ ಜೀವನದ ಎಲ್ಲ ಹಾದಿಗಳನ್ನು ನಾವೆಲ್ಲಾ ಸೇರಿ ಎದುರಿಸೋಣ ಎಂದು ಮನದಾಳದಿಂದ ಹೇಳಿದಳು. ಆ ರೀತಿಯಾಗಿ ಆ ಬ್ಲೌಸ್ ತೆರೆದು ಹೋದ ಕ್ಷಣವೇ ಇವರ ಜೀವನದ ಬದಲಾವಣೆಯ ಅಂಕವಾಯಿತು. ಅದು ನೂರಾರು ಹೃದಯಗಳ ನಡುವೆ ಮೂಡಿದ ನವೀಕೃತ ಪ್ರೇಮದ ಸಂಕೇತ.